ಶಿರಹಟ್ಟಿಯಲ್ಲಿ ಎರಡು ಕೋಮಿನ ನಡುವೆ ಮಾರಾಮಾರಿ. ಹೌದು, ಶಿರಹಟ್ಟಿ ಪಟ್ಟಣದ ಕಡ್ಕೋಳ್ ರಸ್ತೆಯಲ್ಲಿರುವ ಅಂಗಡಿಯೊಂದರಲ್ಲಿ ಸಿಗರೆಟ್ಗಾಗಿ ಮಾಡಿದ್ದ ಸಾಲದ ವ್ಯವಹಾರದ ಹಿನ್ನೆಲೆ ಎರಡು ಕೋಮಿನ ನಡುವೆ ಮಾರಾಮಾರಿ ನಡೆದಿದೆ ಎಂದು ತಿಳಿದು ಬಂದಿದೆ. ಈ ಗಲಾಟೆಯಲ್ಲಿ ಎರಡು ಕೋಮಿನ ಯುವಕರಿಗೆ ಗಾಯಗಳಾಗಿದ್ದು, ತಾಲೂಕಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ಹೆಚ್ಚಿನ ಚಿಕಿತ್ಸೆಗಾಗಿ ಗದಗ ಜಿಲ್ಲಾ ಆಸ್ಪತ್ರೆಗೆ ಕಳುಹಿಸಲಾಗಿದೆ ಸದ್ಯಕ್ಕೆ ಕೇಳಿಬಂದಿದೆ.
ಒಂದು ನಿಮಿಷ ರೀ, ಒಂದು.
ಈ ಕುರಿತು ಪೊಲೀಸ್ ತನಿಖೆಯಿಂದ ಹೆಚ್ಚಿನ ಮಾಹಿತಿ ತಿಳಿದು ಬರಬೇಕಾಗಿದೆ.